ಎಲ್ಲರಿಗೂ Crack S S C Exam at S S C Kannada G K YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಸೊ ಹುಷಾರಿಲ್ಲದ ಕಾರಣ ನಾನು ಕ್ಲಾಸ್ ತೊಗೊಂಡಿರಲಿಲ್ಲ. ಸೊ ಇವತ್ತು June month current affairs ಬಗ್ಗೆ ಕ್ಲಾಸ್ ತೊಗೋತೀನಿ. ಟಾಪ್ ಒಂದೂರ ಇಪ್ಪತ್ತು ಪ್ರಶ್ನೋತ್ತರಗಳು, ಓಕೆನಾ? ಸೊ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ topic current affairs topic. So ಎರಡರಿಂದ ಮೂರು ಪ್ರಶ್ನೆಗಳು ಬಂದೇ ಬರುತ್ತೆ ಯಾವುದೇ ಎಕ್ಸಾಮ್ ಆಗಲಿ. So S S C, R R B, S D A, F D A, P C, so ಯಾವುದೇ ಪರೀಕ್ಷೆ ಆಗಲಿ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಒಂದು, ಸಿ ಎ ಪಿ ಎಫ್ ಮತ್ತು ಅಸ್ಸಾಂ ರೈಫಲ್ಸ್ನ ನಿವೃತ್ತ ಸಿಬ್ಬಂದಿಗೆ ಗೌರವ ಶ್ರೇಣಿ ಬಡ್ತಿ ಯೋಜನೆಯನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಅದಕ್ಕೆ ಸರಿಯಾದ ಉತ್ತರ ಗೃಹ ವ್ಯವಹಾರ ಸಚಿವಾಲಯ. ಪ್ರಶ್ನೆ ಎರಡು, ಟ್ರಾಲ್ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯ ಅಥವಾ ಯು ಟಿಯಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ ಮೂರು, ವಿಶ್ವ ತಂಬಾಕು ರಹಿತ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಮೇ ಮೂವತ್ತೊಂದು. ಪ್ರಶ್ನೆ ನಾಲ್ಕು, ಭಾರತದಲ್ಲಿ ಕೃಷಿ ಪರಿವರ್ತನೆಯನ್ನು ವೇಗಗೊಳಿಸುವ ಮೂಲಕ ರೈತರನ್ನು ಸಬಲೀಕರಣಗೊಳಿಸಲು ಪ್ರಾರಂಭಿಸಲಾದ ಅಭಿಯಾನದ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ವಿಕಸಿತ್ ಕೃಷಿ ಸಂಕಲ್ಪ ಅಭಿಯಾನ. ಪ್ರಶ್ನೆ ಐದು, ಭಾರತದ ಅತಿದೊಡ್ಡ ಗ್ರಾಮೀಣ ನೈರ್ಮಲ್ಯ ಸಮೀಕ್ಷೆಯಾದ ಸ್ವಚ್ಛ ಸರ್ವೇಕ್ಷಣ ಗ್ರಾಮೀಣ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವ ಸಚಿವಾಲಯ ಪ್ರಾರಂಭಿಸಿದೆ? ಇದು ಸರಿಯಾದ ಉತ್ತರ ಜಲಶಕ್ತಿ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಆರು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಪೆರಿಟೋ ಮೊರೆನೋ ಹಿಮನದಿ ಯಾವ ದೇಶದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಅರ್ಜೆಂಟೀನಾ. ಪ್ರಶ್ನೆ ಏಳು, Dhruva digital hub for reference ಮತ್ತು ವಿಶಿಷ್ಟ ವರ್ಚುವಲ್ ವಿಳಾಸ ಎಂಬ ಶೀರ್ಷಿಕೆಯ ಡಿಜಿಟಲ್ ನೀತಿಯನ್ನು ಯಾವ ಸಂಸ್ಥೆ ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಅಂಚೆ ಇಲಾಖೆ. ಪ್ರಶ್ನೆ ಎಂಟು, ಇತ್ತೀಚೆಗೆ ಭಾರತದ ಪುರಾತತ್ವ ಸಮೀಕ್ಷೆಯು ತಮಿಳುನಾಡಿನ ಯಾವ ಜಿಲ್ಲೆಯಲ್ಲಿ ನವಶಿಲಾಯುಗದ ಶಿಲಾ ತೋಡು ಕಂಡುಹಿಡಿದಿದೆ? ಇದಕ್ಕೆ ಸರಿಯಾದ ಉತ್ತರ ಕನ್ಯಾಕುಮಾರಿ. ಪ್ರಶ್ನೆ ಒಂಬತ್ತು, ಕವಾಲ್ ಹುಲಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ತೆಲಂಗಾಣ. ಪ್ರಶ್ನೆ ಹತ್ತು, ರಾಷ್ಟ್ರೀಯ ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿಯನ್ನು ಯಾವ ಸಚಿವಾಲಯ ಸ್ಥಾಪಿಸಿತು? ಇದಕ್ಕೆ ಸರಿಯಾದ ಉತ್ತರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ.
ಪ್ರಶ್ನೆ ಹನ್ನೊಂದು, ಯಾವ ಸಚಿವಾಲಯವು ಕೃಷಿ ನಿವೇಶ್ ಪೋರ್ಟಲ್ ಅನ್ನು ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ. ಪ್ರಶ್ನೆ ಹನ್ನೆರಡು, ನಲ್ ಸರೋವರ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಗುಜರಾತ್. ಪ್ರಶ್ನೆ ಹದಿಮೂರು, ಬೇರಕ್ತಾರ್ ಟಿ ಬಿ ಟು ಯಾವ ದೇಶವು ಅಭಿವೃದ್ಧಿಪಡಿಸಿದ ಮಾನವರಹಿತ ವೈಮಾನಿಕ ವಾಹನವಾಗಿದೆ? ಸೊ ಇದು ಸರಿಯಾದ ಉತ್ತರ ಟರ್ಕಿ. ಪ್ರಶ್ನೆ ಹದಿನಾಲ್ಕು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ದಿಬಾಂಗ್ ನದಿ ಯಾವ ರಾಜ್ಯಗಳ ಮೂಲಕ ಹರಿಯುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ ಮತ್ತು ಅಸ್ಸಾಂ. ಪ್ರಶ್ನೆ ಹದಿನೈದು, ಯಾವ ಸರ್ಕಾರದ ಉಪಕ್ರಮದ ಅಡಿಯಲ್ಲಿ ನಕ್ಷಾ ಕಾರ್ಯಕ್ರಮವನ್ನು ಜಾರಿಗೊಳಿಸಲಾಗಿದೆ? ಸೊ ಇದು ಸರಿಯಾದ ಉತ್ತರ ಡಿಜಿಟಲ್ ಇಂಡಿಯಾ ಭೂ ದಾಖಲೆಗಳ ಆಧುನೀಕರಣ ಕಾರ್ಯಕ್ರಮ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಹದಿನಾರು, ಕ್ಯಾಸ್ಪಿಯನ್ ಗುಲ್ ಲಾರಸ್ ಕ್ಯಾಸ್ಪಿಯನ್ಸ್ ಎಂಬ ಅಪರೂಪದ ವಲಸೆ ಹಕ್ಕಿಯನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ನೋಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಕೇರಳ. ಪ್ರಶ್ನೆ ಹದಿನೇಳು, ಭಾರತ್ ಜೆನ್ ಶೃಂಗಸಭೆಯಲ್ಲಿ ಯಾವ ಸಚಿವಾಲಯವು Bharat Gen multimodal large language model ಅನ್ನು ಪ್ರಾರಂಭಿಸಿತು? ಇದಕ್ಕೆ ಸರಿಯಾದ ಉತ್ತರ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ. ಪ್ರಶ್ನೆ ಹದಿನೆಂಟು, ಅಂತಾರಾಷ್ಟ್ರೀಯ ವಾಯು ಸಾರಿಗೆ ಸಂಘದ ಎಂಬತ್ತೊಂದನೇ ವಾರ್ಷಿಕ ಸಾಮಾನ್ಯ ಸಭೆಯ ಆತಿಥೇಯ ದೇಶ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಭಾರತ. ಪ್ರಶ್ನೆ ಹತ್ತೊಂಬತ್ತು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ರಾಯಗಢ ಕೋಟೆ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ಇಪ್ಪತ್ತು, ಖೀರ್ ಭವಾನಿ ಹಬ್ಬವನ್ನು ಯಾವ ರಾಜ್ಯ ಅಥವಾ ಯು ಟಿಯಲ್ಲಿ ಆಚರಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ್.
ಸ್ನೇಹಿತರೆ, ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಸೊ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಎಲ್ಲ ಥರದ ಪಿ ಡಿ ಎಫ್ಗಳು ಕೂಡ ಲಭ್ಯವಿದೆ. ಸೊ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಸೊ ಯಾವುದೇ ಪರೀಕ್ಷೆ ತಯಾರಿ ನಡೆಸುತ್ತದಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಎಲ್ಲ ಥರದ ಪಿ ಡಿ ಎಫ್ಗಳು ಕೂಡ ಲಭ್ಯವಿದೆ with current affairs.
Next question, ಪ್ರಶ್ನೆ ಇಪ್ಪತ್ತೊಂದು, ವಿಶ್ವದ ಅತಿ ದೊಡ್ಡ ಕಂಟೈನರ್ ಹಡಗು ಎಂ ಎಸ್ ಸಿ ಐರಿನಾ ಪ್ರಸ್ತುತ ಯಾವ ದೇಶದ ಧ್ವಜದಡಿಯಲ್ಲಿ ಪ್ರಯಾಣಿಸುತ್ತಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಲೈಬೀರಿಯಾ. ಪ್ರಶ್ನೆ ಇಪ್ಪತ್ತೆರಡು, ರೋಗಮುಕ್ತ ನೆಟ್ಟ ವಸ್ತುಗಳನ್ನು ಒದಗಿಸಲು ಕೇಂದ್ರ ಸರ್ಕಾರ ಇತ್ತೀಚೆಗೆ ಪ್ರಾರಂಭಿಸಿದ ಉಪಕ್ರಮದ ಹೆಸರೇನು? ಸ್ವಚ್ಛ ಸಸ್ಯ ಕಾರ್ಯಕ್ರಮ. ಪ್ರಶ್ನೆ ಇಪ್ಪತ್ತ್ಮೂರು, ಪಲ್ಮನರಿ ಥ್ರಂಬೋಎಂಬೋಲಿಸಮ್ ಅಂದರೆ ಪಿ ಟಿ ಇ ಚಿಕಿತ್ಸೆಗಾಗಿ ಲೋಹ ಆಧಾರಿತ ನ್ಯಾನೋಜೈಮ್ ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಸರಿಯಾದ ಉತ್ತರ ಭಾರತೀಯ ವಿಜ್ಞಾನ ಸಂಸ್ಥೆ, ಬೆಂಗಳೂರು. ಪ್ರಶ್ನೆ ಇಪ್ಪತ್ತ್ನಾಲ್ಕು, ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಲೀ ಜೆ ಮ್ಯೂಂಗ್ ಯಾವ ದೇಶದ ಅಧ್ಯಕ್ಷರಾಗಿ ಆಯ್ಕೆಯಾದರು? ಇದಕ್ಕೆ ಸರಿಯಾದ ಉತ್ತರ ದಕ್ಷಿಣ ಕೊರಿಯಾ.
ಪ್ರಶ್ನೆ ಇಪ್ಪತ್ತೈದು, ಅಂತಾರಾಷ್ಟ್ರೀಯ ಬೇಳೆ ಸಂಶೋಧನಾ ಸಂಸ್ಥೆಯ ಅರೆ ಶುಷ್ಕ ಉಷ್ಣವಲಯದ ಪ್ರಧಾನ ಕಚೇರಿ ಎಲ್ಲಿದೆ? ಇದು ಸರಿಯಾದ ಉತ್ತರ ಹೈದರಾಬಾದ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಇಪ್ಪತ್ತಾರು, ಕಲ್ಲಿದ್ದಲು ಸಚಿವಾಲಯವು ಪ್ರಾರಂಭಿಸಿದ ಸಿ ಆರ್ ಕಾರ್ಸ್ ಆವೃತ್ತಿ ಟೂ ಪಾಯಿಂಟ್ ಓ ಪೋರ್ಟಲ್ನ ಪ್ರಾಥಮಿಕ ಉದ್ದೇಶ ಏನು? ಇದಕ್ಕೆ ಸರಿಯಾದ ಉತ್ತರ ಭವಿಷ್ಯ ನಿಧಿ ಮತ್ತು ಪಿಂಚಣಿ ವಿತರಣೆಗಳಲ್ಲಿ ಪಾರದರ್ಶಕತೆ ಮತ್ತು ದಕ್ಷತೆಯನ್ನು ಹೆಚ್ಚಿಸಿ. ಪ್ರಶ್ನೆ ಇಪ್ಪತ್ತೇಳು, ಐಸ್ ಬ್ರೇಕರ್ ಕ್ಷಿಪಣಿಯನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಇದು ಸರಿಯಾದ ಉತ್ತರ ಇಸ್ರೇಲ್. ಪ್ರಶ್ನೆ ಇಪ್ಪತ್ತೆಂಟು, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಸಂಪತ್ತು ವರದಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಇದಕ್ಕೆ ಸರಿಯಾದ ಉತ್ತರ ಕ್ಯಾಪ್ಜೆಮಿನಿ ಸಂಶೋಧನಾ ಸಂಸ್ಥೆ. ಪ್ರಶ್ನೆ ಇಪ್ಪತ್ತೊಂಬತ್ತು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುತ್ತಿದ್ದ ಮೇನಾರ್ ಮತ್ತು ಕಿಚನ್ ಗದ್ದೆಗಳು ಯಾವ ರಾಜ್ಯದಲ್ಲಿವೆ? ಇದು ಸರಿಯಾದ ಉತ್ತರ ರಾಜಸ್ಥಾನ್. ಪ್ರಶ್ನೆ ಮೂವತ್ತು, ಏಷ್ಯಾ ಪೆಸಿಫಿಕ್ ಗುಂಪಿನಿಂದ ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಗೆ ಭಾರತದೊಂದಿಗೆ ಯಾವ ದೇಶಗಳು ಆಯ್ಕೆಯಾಗಿವೆ? ಸೊ ಇದು ಸರಿಯಾದ ಉತ್ತರ ಚೀನಾ, ಲೆಬನಾನ್ ಮತ್ತು ತುರ್ಕ್ಮೆನಿಸ್ತಾನ್. ಪ್ರಶ್ನೆ ಮೂವತ್ತೊಂದು, ಆಯುಷ್ ಸಚಿವಾಲಯ ಇತ್ತೀಚೆಗೆ ಪ್ರಾರಂಭಿಸಿದ ಹೂಡಿಕೆದಾರ ಕೇಂದ್ರಿತ ಪೋರ್ಟಲ್ನ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಆಯುಷ್ ನಿವೇಶ್ ಸಾರಥಿ. ಪ್ರಶ್ನೆ ಮೂವತ್ತೆರಡು, ಗ್ರೇಟರ್ ಫ್ಲೆಮಿಂಗೋ ಅಭಯಾರಣ್ಯವನ್ನು ಯಾವ ರಾಜ್ಯ ಸರ್ಕಾರ ಸ್ಥಾಪಿಸಿದೆ? ಇದಕ್ಕೆ ಸರಿಯಾದ ಉತ್ತರ ತಮಿಳುನಾಡು. ಪ್ರಶ್ನೆ ಮೂವತ್ತ್ಮೂರು, ಪ್ರಧಾನ ಮಂತ್ರಿ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮ ಯಾವ ಸಚಿವಾಲಯದಿಂದ ನಿರ್ವಹಿಸಲ್ಪಡುವ ಕ್ರೆಡಿಟ್ ಸಂಬಂಧಿತ ಸಬ್ಸಿಡಿ ಯೋಜನೆಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯ. ಪ್ರಶ್ನೆ ಮೂವತ್ತ್ನಾಲ್ಕು, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಯಾವ ಯೋಜನೆ ಅಡಿಯಲ್ಲಿ ತ್ಯಾಜ್ಯ ಆಯ್ದುಕೊಳ್ಳುವ ಎಣಿಕೆ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ನಮಸ್ತೆ ಯೋಜನೆ. ಪ್ರಶ್ನೆ ಮೂವತ್ತೈದು, ಇತ್ತೀಚೆಗೆ ವಿಶ್ವ ಪರಿಸರ ದಿನದಂದು ಪ್ರಧಾನಮಂತ್ರಿ ನೆಟ್ಟ ಸಸ್ಯದ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ಸಿಂಧೂರ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಮೂವತ್ತಾರು, ಪಾಂಡ್ಯರ ಕಾಲದ ಎಂಟುನೂರು ವರ್ಷಗಳಷ್ಟು ಹಳೆಯದಾದ ಶಿವ ದೇವಾಲಯವನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಕಂಡುಹಿಡಿಯಲಾಯಿತು? ಇದು ಸರಿಯಾದ ಉತ್ತರ ತಮಿಳುನಾಡು. ಪ್ರಶ್ನೆ ಮೂವತ್ತೇಳು, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹನ್ನೆರಡನೇ ಬ್ರಿಕ್ಸ್ ಸಂಸದೀಯ ವೇದಿಕೆ ಆತಿಥೇಯ ದೇಶ ಯಾವುದು? ಇದು ಸರಿಯಾದ ಉತ್ತರ ಭಾರತ. ಪ್ರಶ್ನೆ ಮೂವತ್ತೆಂಟು, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ದೇಹದ ಯಾವ ಭಾಗದ ಮೇಲೆ ಪರಿಣಾಮ ಬೀರುತ್ತದೆ? ಇದು ಸರಿಯಾದ ಉತ್ತರ ಮೆದುಳು. ಪ್ರಶ್ನೆ ಮೂವತ್ತೊಂಬತ್ತು, Dynamic Route Planning for Urban Green Mobility ಎಂಬ ವೆಬ್ ಅಪ್ಲಿಕೇಶನ್ ಅನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಸರಿಯಾದ ಉತ್ತರ I I T Kharagpur. ಪ್ರಶ್ನೆ ನಲವತ್ತು, ರಾಷ್ಟ್ರೀಯ ಇ ವಿಧಾನ ಅರ್ಜಿ ಅಂದರೆ ನೀವಾ ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ಸೊ ಇದು ಸರಿಯಾದ ಉತ್ತರ ಸಂಸದೀಯ ವ್ಯವಹಾರಗಳ ಸಚಿವಾಲಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನಲವತ್ತೊಂದು, ತಮಿನಿ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ನಲವತ್ತೆರಡು, ಎರಡು ಸಾವಿರದ ಇಪ್ಪತ್ತೈದರ ವಿಪತ್ತು ಸ್ಥಿತಿಸ್ಥಾಪಕ ಮೂಲ ಸೌಕರ್ಯ ಕುರಿತಾದ ಅಂತಾರಾಷ್ಟ್ರೀಯ ಸಮ್ಮೇಳನ ಎಲ್ಲಿ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ಫ್ರಾನ್ಸ್. ಪ್ರಶ್ನೆ ನಲವತ್ತ್ಮೂರು, ಡುಗೆಸಿಯಾ ಪುನೆನ್ಸಿಸ್ ಎಂಬ ಹೊಸ ಜಾತಿಯ ಪ್ಲಾನೇರಿಯನ್ ವರ್ಮ್ ಅನ್ನು ಇತ್ತೀಚೆಗೆ ಎಲ್ಲಿ ಕಂಡುಹಿಡಿಯಲಾಯಿತು? ಇದು ಸರಿಯಾದ ಉತ್ತರ ಪಾಷನ್ ಲೇಕ್, ಪುಣೆ. ಪ್ರಶ್ನೆ ನಲವತ್ತ್ನಾಲ್ಕು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ತಿಟು ದ್ವೀಪವು ಯಾವ ಪ್ರದೇಶದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ದಕ್ಷಿಣ ಚೀನಾ ಸಮುದ್ರ. ಪ್ರಶ್ನೆ ನಲವತ್ತೈದು, ಪ್ರಧಾನಮಂತ್ರಿ ಸುರಕ್ಷಿತ್ ಮಾತೃತ್ವ ಅಭಿಯಾನ ಅನ್ನು ಯಾವ ಸಚಿವಾಲಯ ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ. ಪ್ರಶ್ನೆ ನಲವತ್ತಾರು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಪ್ಯೂಗೋ ಜ್ವಾಲಾಮುಖಿ ಯಾವ ದೇಶದಲ್ಲಿದೆ? ಸೊ ಇದು ಸರಿಯಾದ ಉತ್ತರ ಗ್ವಾಟೆಮಾಲಾ. ಪ್ರಶ್ನೆ ನಲವತ್ತೇಳು, ಸ್ಪಾತ್ ಸ್ಪಿನಾ ನುಹಿ ಎಂಬ ಹೊಸ ಜಾತಿಯ ಜೀರುಂಡೆಯನ್ನು ಇತ್ತೀಚೆಗೆ ಯಾವ ಈಶಾನ್ಯ ರಾಜ್ಯದಲ್ಲಿ ಕಂಡುಹಿಡಿಯಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ. ಪ್ರಶ್ನೆ ನಲವತ್ತೆಂಟು, ಎಲ್ಲರಿಗೂ ಸುಸ್ಥಿರ ಇಂಜನ್ ಇಂಧನ ಉಪಕ್ರಮವನ್ನು ಯಾವ ಸಂಸ್ಥೆ ಪ್ರಾರಂಭಿಸಿತು? ಇದಕ್ಕೆ ಸರಿಯಾದ ಉತ್ತರ ವಿಶ್ವಸಂಸ್ಥೆ. ಪ್ರಶ್ನೆ ನಲವತ್ತೊಂಬತ್ತು, ಭಾರತದಲ್ಲಿ ಮೊದಲ ಬಾರಿಗೆ ಇಂಗು ಅಂದರೆ ಹಿಂಗ್ ಹೂ ಬಿಡುವ ಮತ್ತು ಬೀಜಗಳ ಗುಂಪನ್ನು ವರದಿ ಮಾಡಿದ ಸಂಸ್ಥೆ ಯಾವುದು? ಸೊ ಇದು ಸರಿಯಾದ ಉತ್ತರ C S I R Institute of Himalayan Bioresource Technology, Palampur. ಪ್ರಶ್ನೆ ಐದು, ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯ ಯಾವ ರಾಜ್ಯದಲ್ಲಿದೆ? ಸೊ ಇದು ಸರಿಯಾದ ಉತ್ತರ ಕೇರಳ. ಸ್ನೇಹಿತರೆ, ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ನೆಕ್ಸ್ಟ್ ಕ್ವಶನ್ ನೋಡೋಣ. ಶೆಹೆದ್ ಡ್ರೋನ್ಗಳನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ? ಸೊ ಇದು ಸರಿಯಾದ ಉತ್ತರ ಇರಾನ್. ಪ್ರಶ್ನೆ ಐವತ್ತೆರಡು, the real fertility crisis ಎಂಬ ಶೀರ್ಷಿಕೆಯ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಜನಸಂಖ್ಯಾ ಸ್ಥಿತಿ ವರದಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಇದು ಸರಿಯಾದ ಉತ್ತರ ವಿಶ್ವಸಂಸ್ಥೆಯ ಜನಸಂಖ್ಯಾ ನಿಧಿ. ಪ್ರಶ್ನೆ ಐವತ್ತ್ಮೂರು, ಎರಡು ಸಾವಿರದ ಇಪ್ಪತ್ತೈದರ ಬಹುರಾಷ್ಟ್ರೀಯ ಮಿಲಿಟರಿ ವ್ಯಾಯಾಮ ಖಾನ್ ಕ್ವೆಸ್ಟ್ ಅನ್ನು ಯಾವ ದೇಶ ಆಯೋಜಿಸಿದೆ? ಸೊ ಇದು ಸರಿಯಾದ ಉತ್ತರ Mongolia. Next question, I N S Guldar ಅನ್ನು ಭಾರತದ ಮೊದಲ ನೀರೊಳಗಿನ ವಸ್ತು ಸಂಗ್ರಹಾಲಯವನ್ನಾಗಿ ಪರಿವರ್ತಿಸುವ ಯೋಜನೆಯನ್ನು ಯಾವ ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ? ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ಐವತ್ತೈದು, ರಾಷ್ಟ್ರೀಯ ಇ ವಿಧಾನ್ ಅಪ್ಲಿಕೇಶನ್ ಅನ್ನು ಯಾವ ಸಚಿವಾಲಯದ ಅಡಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ? ಸರಿಯಾದ ಉತ್ತರ ಸಂಸದೀಯ ವ್ಯವಹಾರಗಳ ಸಚಿವಾಲಯ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಐವತ್ತಾರು, ಕ್ರಾಪಿಕ್ ಉಪಕ್ರಮವನ್ನು ಯಾವ ಯೋಜನೆ ಅಡಿಯಲ್ಲಿ ಪ್ರಾರಂಭಿಸಲಾಗಿದೆ? ಸರಿಯಾದ ಉತ್ತರ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಪ್ರಶ್ನೆ ಐವತ್ತೇಳು, ಇತ್ತೀಚೆಗೆ ಮೂವತ್ತು ವರ್ಷಗಳ ನಂತರ ಭಾರತದ ಯಾವ ಪ್ರದೇಶದಲ್ಲಿ ಯುರೇಷಿಯನ್ ನೀರು ನಾಯಿ ಕಾಣಿಸಿಕೊಂಡಿತು? ಸೊ ಇದು ಸರಿಯಾದ ಉತ್ತರ ಕಾಶ್ಮೀರ ಕಣಿವೆ. ಪ್ರಶ್ನೆ ಐವತ್ತೆಂಟು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಟೂರೆಟ್ ಸಿಂಡ್ರೋಮ್ ಯಾವ ರೀತಿಯ ಅಸ್ವಸ್ಥತೆಯಾಗಿದೆ? ಇದು ಸರಿಯಾದ ನರವೈಜ್ಞಾನಿಕ ಅಸ್ವಸ್ಥತೆ. ಪ್ರಶ್ನೆ ಐವತ್ತೊಂಬತ್ತು, ವಿಶ್ವ ಸಮುದ್ರ ಮೀನುಗಾರಿಕೆ ಸಂಪನ್ಮೂಲಗಳ ಸ್ಥಿತಿಗತಿ ವಿಮರ್ಶೆ ಎರಡು ಸಾವಿರದ ಇಪ್ಪತ್ತೈದು ಎಂಬ ಶೀರ್ಷಿಕೆಯನ್ನು ವರದಿ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಇದು ಸರಿಯಾದ ಆಹಾರ ಮತ್ತು ಕೃಷಿ ಸಂಸ್ಥೆ. ಪ್ರಶ್ನೆ ಅರವತ್ತು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಬನಸ್ ನದಿ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ರಾಜಸ್ಥಾನ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಅರವತ್ತೊಂದು, ಶೈಕ್ಷಣಿಕ ಸಾಮಗ್ರಿಗಳ ವಿತರಣೆಗಾಗಿ ಅಂಚೆ ಇಲಾಖೆ ಆರಂಭಿಸಿರುವ ಹೊಸ ಅಂಚೆ ಸೇವೆಯ ಹೆಸರೇನು? ಇದು ಸರಿಯಾದ ಉತ್ತರ ಗ್ಯಾನ್ ಪೋಸ್ಟ್. ಪ್ರಶ್ನೆ ಅರವತ್ತೆರಡು, ರಾಜ್ಯ ಮತ್ತು ಇಂಗಾಲದ ಬೆಲೆ ಏರಿಕೆಯ ಪ್ರವೃತ್ತಿಗಳು ಎರಡು ಸಾವಿರದ ಇಪ್ಪತ್ತು ಎಂಬ ಶೀರ್ಷಿಕೆ ವರದಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಸೊ ಇದು ಸರಿಯಾದ ಉತ್ತರ ವಿಶ್ವ ಬ್ಯಾಂಕ್. ಪ್ರಶ್ನೆ ಅರವತ್ತ್ಮೂರು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ನ್ಯಾಟ್ರಾನ್ ಸರೋವರವು ಯಾವ ಎರಡು ದೇಶದ ಗಡಿಯಲ್ಲಿದೆ? ಟಾಂಜಾನಿಯಾ ಮತ್ತು ಕೆನ್ಯಾ. ಪ್ರಶ್ನೆ ಅರವತ್ತ್ನಾಲ್ಕು, ಹೈಬ್ರಿಡ್ ವರ್ಟಿಕಲ್ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಮಾನವರಹಿತ ವೈಮಾನಿಕ ವಾಹನವಾದ ರುದ್ರಾಸ್ತ್ರವನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಸೊ ಇದು ಸರಿಯಾದ ಉತ್ತರ ಸೌರ ರಕ್ಷಣಾ ಮತ್ತು ಏರೋಸ್ಪೇಸ್ ಲಿಮಿಟೆಡ್. ಪ್ರಶ್ನೆ ಅರವತ್ತೈದು, ಪ್ರತಿ ವರ್ಷ ಯಾವ ದಿನವನ್ನು ಅಂತಾರಾಷ್ಟ್ರೀಯ ಅಲ್ಬಿನಿಸಂ ಜಾಗೃತಿ ದಿನ ಎಂದು ಆಚರಿಸಲಾಗುತ್ತದೆ? ಇದು ಸರಿಯಾದ ಉತ್ತರ ಜೂನ್ ಹದಿಮೂರು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಅರವತ್ತಾರು, ವಿಮಾನ ಅಪಘಾತ ತನಿಖಾ ಬ್ಯೂರೋ ಯಾವ ಸಚಿವಾಲಯದ ಅಡಿಯಲ್ಲಿ ಸ್ಥಾಪಿಸಲಾದ ಸರ್ಕಾರಿ ಸಂಸ್ಥೆಯಾಗಿದೆ? ಸರಿಯಾದ ಉತ್ತರ ನಾಗರಿಕ ವಿಮಾನಯಾನ ಸಚಿವಾಲಯ. ಪ್ರಶ್ನೆ ಅರವತ್ತೇಳು, ತೋತಾಪುರಿ ಮಾವಿನ ಹಣ್ಣನ್ನು ಪ್ರಾಥಮಿಕವಾಗಿ ಯಾವ ರಾಜ್ಯಗಳಲ್ಲಿ ಬೆಳೆಯಲಾಗುತ್ತದೆ? ಸೊ ಇದು ಸರಿಯಾದ ಉತ್ತರ ಆಂಧ್ರ ಪ್ರದೇಶ್, ಕರ್ನಾಟಕ ಮತ್ತು ತಮಿಳುನಾಡು. ಪ್ರಶ್ನೆ ಅರವತ್ತೆಂಟು, ಕ್ಯೂಟ್ರಿಮ್ ಸ್ಟಾರ್ಟಪ್ ಅಭಿವೃದ್ಧಿಪಡಿಸಿದ ಭಾರತದ ಮೊದಲ ಏಜೆಂಟ್ ಎ ಐ ವ್ಯವಸ್ಥೆಯ ಹೆಸರೇನು? ಸರಿಯಾದ ಉತ್ತರ ಕೃತಿ. ಪ್ರಶ್ನೆ ಅರವತ್ತೊಂಬತ್ತು, ಸುರಿನ್ಸಾರ್ ಮನ್ಸಾರ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯ ಅಥವಾ ಯುಟಿಯಲ್ಲಿದೆ? ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಪ್ರಶ್ನೆ ಎಪ್ಪತ್ತು, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವ ನಾಲ್ಕನೇ ವಿಶ್ವಸಂಸ್ಥೆ ಸಾಗರ ಸಮ್ಮೇಳನ ಸಹ ಆತಿಥೇಯರು ಯಾವ ಎರಡು ದೇಶಗಳು? ಸೊ ಇದು ಸರಿಯಾದ ಉತ್ತರ ದಕ್ಷಿಣ ಕೊರಿಯಾ ಮತ್ತು ಚಿಲ್ಲಿ.
ಪ್ರಶ್ನೆ ಎಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀರಿನ ಸಂರಕ್ಷಣೆಗಾಗಿ ಯಾವ ರಾಜ್ಯ ಸರ್ಕಾರ ಜಲಗಂಗಾ ಸಂವರ್ಧನಾ ಅಭಿಯಾನವನ್ನು ಪ್ರಾರಂಭಿಸಿದೆ? ಇದು ಸರಿಯಾದ ಉತ್ತರ ಮಧ್ಯಪ್ರದೇಶ. ಪ್ರಶ್ನೆ ಎಪ್ಪತ್ತೆರಡು, ಜಾಗತಿಕ ಶಿಕ್ಷಣ ಮಾನಿಟರಿಂಗ್ ವರದಿಯನ್ನು ಯಾವ ಸಂಸ್ಥೆ ಪ್ರಕಟಿಸಿದೆ? ಇದು ಸರಿಯಾದ ಉತ್ತರ ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಅಂದರೆ ಯುನೆಸ್ಕೋ. ಪ್ರಶ್ನೆ ಎಪ್ಪತ್ತ್ಮೂರು, ಇಸ್ರೇಲ್ನ ಆಪರೇಷನ್ ರೈಸಿಂಗ್ ಲಯನ್ ವಿರುದ್ಧ ಪ್ರತೀಕಾರವಾಗಿ ಇರಾನ್ ಪ್ರಾರಂಭಿಸಿದ ಕಾರ್ಯಾಚರಣೆಯ ಹೆಸರೇನು? ಸರಿಯಾದ ಉತ್ತರ ಆಪರೇಷನ್ ಟ್ರೂ ಪ್ರಾಮಿಸ್ ತ್ರೀ. ಪ್ರಶ್ನೆ ಎಪ್ಪತ್ನಾಲ್ಕು, ನಗರ ಭೂ ಸಮೀಕ್ಷೆಗಾಗಿ ಯಾವ ಸರ್ಕಾರಿ ಇಲಾಖೆ ನಕ್ಷಾ ಕಾರ್ಯಕ್ರಮವನ್ನು ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಭೂ ಸಂಪನ್ಮೂಲ ಇಲಾಖೆ. ಪ್ರಶ್ನೆ ಎಪ್ಪತ್ತೈದು, ಸಿಂಹಾಚಲಂ ದೇವಾಲಯ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ಉತ್ತರ Andhra Pradesh. Next question, NISAR mission ಯಾವ ಎರಡು ಬಾಹ್ಯಾಕಾಶ ಸಂಸ್ಥೆಗಳ ನಡುವಿನ ಜಂಟಿ ಭೂ ವೀಕ್ಷಣಾ ಉಪಗ್ರಹ ಕಾರ್ಯಾಚ ಕಾರ್ಯಾಚರಣೆಯಾಗಿದೆ? ಸೊ ಇದು ಸರಿಯಾದ ಉತ್ತರ ರಾಷ್ಟ್ರೀಯ ಏರೋನಾಟಿಕ್ಸ್ ಮತ್ತು ಬಾಹ್ಯಾಕಾಶ ಆಡಳಿತ ನಾಸಾ ಮತ್ತು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ. ಪ್ರಶ್ನೆ ಎಪ್ಪತ್ತೇಳು, ವಿಸ್ತೃತ ಪಥ ದೀರ್ಘಾವಧಿಯ ಹೈಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಸರಿಯಾದ ಉತ್ತರ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಪ್ಪತ್ತೆಂಟು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ವ್ಯಾಲಿ ಜ್ವರ ಯಾವ ರೀತಿಯ ಕಾಯಿಲೆಯಾಗಿದೆ? ಇದು ಸರಿಯಾದ ಉತ್ತರ ಶಿಲೀಂಧ್ರ ಸೋಂಕು. ಪ್ರಶ್ನೆ ಎಪ್ಪತ್ತೊಂಬತ್ತು, ಕಾಳಿ ಹುಲಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಕರ್ನಾಟಕ. ಪ್ರಶ್ನೆ ಎಂಬತ್ತು, ಯಾ ಎರಡು ಹೊಸ ಎರೆಹುಳು ಜಾತಿಗಳಾದ ಕಂಚೂರಿಯಾ ತ್ರಿಪುರಾಯೆನ್ಸಿಸ್ ಮತ್ತು ಕಂಚೂರಿಯಾ ಪ್ರಿಯಶಂಕರಿ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಪತ್ತೆಯಾಗಿವೆ? ಸೊ ಇದು ಸರಿಯಾದ ಉತ್ತರ ತ್ರಿಪುರ ರಾಜ್ಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತೊಂದು, ಸ್ಮೈಲ್ ಜೀವನೋಪಾಯ ಮತ್ತು ಉದ್ಯಮಕ್ಕಾಗಿ ಅಂಚಿನಲ್ಲಿರುವ ವ್ಯಕ್ತಿಗಳಿಗೆ ಬೆಂಬಲ ಯೋಜನೆಯು ಯಾವ ಸಚಿವಾಲಯ ಉಪಕ್ರಮವಾಗಿದೆ? ಇದು ಸರಿಯಾದ ಉತ್ತರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ. ಪ್ರಶ್ನೆ ಎಂಬತ್ತೆರಡು, ಗೊರಸು ಪ್ರಾಣಿಗಳ ಸಂಖ್ಯೆ ಆಧರಿಸಿ ಭಾರತದ ಯಾವ ಹುಲಿ ಅಭಯಾರಣ್ಯವು ಅಗ್ರ ಹುಲಿ ಆವಾಸ ಸ್ಥಾನವಾಗಿದೆ? ಸೊ ಇದು ಸರಿಯಾದ ಉತ್ತರ ಕನ್ನಾ ಹುಲಿ ಮೀಸಲು ಪ್ರದೇಶ. ಪ್ರಶ್ನೆ ಎಂಬತ್ತ್ಮೂರು, ಸಿಪ್ರಿ ವಾರ್ಷಿಕ ಪುಸ್ತಕ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಯಾವ ಎರಡು ದೇಶಗಳು ಅತಿ ಹೆಚ್ಚು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿವೆ? ಇದು ಸರಿಯಾದ ಉತ್ತರ ರಷ್ಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್. ಪ್ರಶ್ನೆ ಎಂಬತ್ನಾಲ್ಕು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಮೌಂಟ್ ಲೆವೋಟೋಬಿಕ್ ಲಕ್ಕಿ ಲಾಕಿ ಯಾವ ದೇಶದಲ್ಲಿದೆ? ಇದು ಸರಿಯಾದ ಉತ್ತರ ಇಂಡೋನೇಷ್ಯಾ. ಪ್ರಶ್ನೆ ಎಂಬತ್ತೈದು, ಲ್ಯಾಕ್ ಕೀಟಗಳು ಮುಖ್ಯವಾಗಿ ಪ್ರಪಂಚದ ಯಾವ ಪ್ರದೇಶದಲ್ಲಿ ಕಂಡುಬರುತ್ತವೆ? ಸರಿಯಾದ ಉತ್ತರ ಆಗ್ನೇಯ ಏಷ್ಯಾ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತಾರು, ಬಜಾವ್ ಬುಡಕಟ್ಟು ಜನಾಂಗವು ಪ್ರಾಥಮಿಕವಾಗಿ ಯಾವ ದೇಶಗಳಲ್ಲಿ ಕಂಡುಬರುತ್ತದೆ? ಇದು ಸರಿಯಾದ ಉತ್ತರ ಇಂಡೋನೇಷ್ಯಾ, ಮಲೇಷ್ಯಾ ಮತ್ತು ಫಿಲಿಪೈನ್ಸ್. ಪ್ರಶ್ನೆ ಎಂಬತ್ತೇಳು, ಇಡುಕ್ಕಿ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಇದು ಸರಿಯಾದ ಉತ್ತರ ಕೇರಳ. ಪ್ರಶ್ನೆ ಎಂಬತ್ತೆಂಟು, ಕ್ಯಾಪ್ಟನ್ ಜೇಮ್ಸ್ ಕುಕ್ ಅವರ ಕಳೆದು ಹೋದ ಹಡಗು ಎಚ್ ಎಂ ಎಸ್ ಎಂಡಿವರ್ ಇತ್ತೀಚೆಗೆ ಎಲ್ಲಿ ಪತ್ತೆಯಾಗಿದೆ? ಇದು ಸರಿಯಾದ ಉತ್ತರ ರೋಡ್ ದ್ವೀಪ. ಪ್ರಶ್ನೆ ಎಂಬತ್ತೊಂಬತ್ತು, ವಿಶ್ವ ಸಿಕಲ್ ಸೆಲ್ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಇದು ಸರಿಯಾದ ಉತ್ತರ ಜೂನ್ ಹತ್ತೊಂಬತ್ತು. ಪ್ರಶ್ನೆ ತೊಂಬತ್ತು, ಶಾಲಾ ಶಿಕ್ಷಣವನ್ನು ನಿರ್ಣಯಿಸಲು ಯಾವ ಸಂಸ್ಥೆಯು ಕಾರ್ಯಕ್ಷಮತೆ ಶ್ರೇಣೀಕರಣ ಸೂಚ್ಯಂಕ ಟೂ ಪಾಯಿಂಟ್ ಓ ವರದಿಯನ್ನು ಬಿಡುಗಡೆ ಮಾಡಿದೆ? ಇದು ಸರಿಯಾದ ಉತ್ತರ ಶಿಕ್ಷಣ ಸಚಿವಾಲಯ. ಪ್ರಶ್ನೆ ತೊಂಬತ್ತೊಂದು, ಕಾರ್ಪೊರೇಟ್ ಕಾನೂನು ಪ್ರಕ್ರಿಯೆಗಳನ್ನು ಸ್ವಯಂಚಾಲಿತಗೊಳಿಸಲು ಯಾವ ಸಚಿವಾಲಯವು M C A two twenty one portal ಅನ್ನು ಪ್ರಾರಂಭಿಸಿದೆ? ಇದು ಸರಿಯಾದ ಉತ್ತರ ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯ. ಪ್ರಶ್ನೆ ತೊಂಬತ್ತೆರಡು, ಶರಾವತಿ ಸಿಂಹಬಾಲದ ಮಕಾಕ್ ವನ್ಯಜೀವಿ ಧಾಮ ಯಾವ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ. ಪ್ರಶ್ನೆ ತೊಂಬತ್ಮೂರು, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಹೂಡಿಕೆ ವರದಿಯನ್ನು ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಇದು ಸರಿಯಾದ ಉತ್ತರ ವಿಶ್ವಸಂಸ್ಥೆಯ ವ್ಯಾಪಾರ ಮತ್ತು ಅಭಿವೃದ್ಧಿ ಸಮ್ಮೇಳನ. ಪ್ರಶ್ನೆ ತೊಂಬತ್ನಾಲ್ಕು, ಅಕ್ವೆಲೇರಿಯಾ ಮಲ್ಸೆನ್ಸಿಸ್ ಭಾರತದ ಯಾವ ಪ್ರದೇಶದಲ್ಲಿ ಪ್ರಧಾನವಾಗಿ ಕಂಡುಬರುತ್ತದೆ? ಇದು ಸರಿಯಾದ ಉತ್ತರ ಈಶಾನ್ಯ. ಪ್ರಶ್ನೆ ತೊಂಬತ್ತೈದು, ಭಾರತದಾದ್ಯಂತ ಲಿಂಗ ಸೂಕ್ಷ್ಮ ಯೋಜನೆಯನ್ನು ಬೆಂಬಲಿಸಲು ಯಾವ ಸಚಿವಾಲಯ ಲಿಂಗ ಬಜೆಟ್ ಜ್ಞಾನ ಕೇಂದ್ರವನ್ನು ಪ್ರಾರಂಭಿಸಿತು? ಸರಿಯಾದ ಉತ್ತರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಪ್ರಶ್ನೆ ತೊಂಬತ್ತಾರು, ಭಾಷಿಣಿ ಎಂಬುದು ಯಾವ ಸಚಿವಾಲಯವು ಅಭಿವೃದ್ಧಿಪಡಿಸಿದ ಕೃತಕ ಬುದ್ಧಿಮತ್ತೆ ಚಾಲಿತ ಭಾಷಾನುವಾದ ವೇದಿಕೆಯಾಗಿದೆ? ಇದು ಸರಿಯಾದ ಉತ್ತರ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ. ಪ್ರಶ್ನೆ ತೊಂಬತ್ತೇಳು, ಕೋಚಿಂಗ್ ಕೇಂದ್ರಗಳ ಮೇಲಿನ ವಿದ್ಯಾರ್ಥಿಗಳ ಅವಲಂಬನೆಯನ್ನು ಕಡಿಮೆ ಮಾಡಲು ಹೊಸದಾಗಿ ರಚಿಸಲಾದ ಸಮಿತಿಯ ಮುಖ್ಯಸ್ಥರು ಯಾರು? ಇದು ಸರಿಯಾದ ಉತ್ತರ ವಿನೀತ್ ಜೋಶಿ. ಪ್ರಶ್ನೆ ತೊಂಬತ್ತೆಂಟು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ರೈಸ್ ಹಳದಿ ಮಾಟಲ್ ವೈರಸ್ ಯಾವ ಖಂಡಕ್ಕೆ ಸ್ಥಳೀಯವಾಗಿದೆ? ಇದು ಸರಿಯಾದ ಉತ್ತರ ಆಫ್ರಿಕಾ. ಪ್ರಶ್ನೆ ತೊಂಬತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ನಡೆಯುವ ನಗರ ಯಾವುದು? ಸೊ ಇದು ಸರಿಯಾದ ಉತ್ತರ ನವದೆಹಲಿ. ಪ್ರಶ್ನೆ ನೂರು, ಕತಾರ್ನಿಯಾ ಘಾಟ್ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಸೊ ಇದು ಸರಿಯಾದ ಉತ್ತರ ಉತ್ತರ ಪ್ರದೇಶ. ಪ್ರಶ್ನೆ ನೂರ ಒಂದು, ಪರಿಸರ ಸಂರಕ್ಷಣಾ ಪ್ರಯತ್ನಗಳನ್ನು ಬಲಪಡಿಸಲು ಯಾವ ರಾಜ್ಯ ಸರ್ಕಾರ ಮಾಜಿ ವಸುಂಧರಾ ಅಭಿಯಾನ ಸಿಕ್ಸ್ ಪಾಯಿಂಟ್ ಓ ಅನ್ನು ಪ್ರಾರಂಭಿಸಿದೆ? ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ನೂರ ಎರಡು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ಲೇಕ್ ಟಾಹೋ ಯಾವ ದೇಶದಲ್ಲಿದೆ? ಇದು ಸರಿಯಾದ ಯುನೈಟೆಡ್ ಸ್ಟೇಟ್ಸ್. ಪ್ರಶ್ನೆ ನೂರ ಮೂರು, ಸರ್ಕಾರಿ ಇ ಮಾರ್ಕೆಟ್ ಪ್ಲೇಸ್ ಮೂಲಕ ಡಿಜಿಟಲ್ ಸಂಗ್ರಹಣೆಯಲ್ಲಿ ಯಾವ ರಾಜ್ಯ ಸರ್ಕಾರವು ಪ್ರದರ್ಶನ ನೀಡಿದೆ? ಇದು ಸರಿಯಾದ ಉತ್ತರ ಉತ್ತರ ಪ್ರದೇಶ.
ಪ್ರಶ್ನೆ ನೂರ ನಾಲ್ಕು, ಟೋಮಾಹಾಕ್ ಸಬ್ಸಾನಿಕ್ ಕ್ರೂಸ್ ಕ್ಷಿಪಣಿಯಾಗಿದ್ದು ಯಾವ ದೇಶವು ಅಭಿವೃದ್ಧಿಪಡಿಸಿದೆ? ಸೊ ಇದು ಸರಿಯಾದ ಉತ್ತರ ಯುನೈಟೆಡ್ ಸ್ಟೇಟ್ಸ್. ಪ್ರಶ್ನೆ ನೂರ ಐದು, ಭಾರತೀಯ ನೌಕಾಪಡೆಯು ತನ್ನ ಇತ್ತೀಚಿನ ರಷ್ಯಾ ಬಹುಪಾತ್ರದ ಯುದ್ಧ ನೌಕೆ ತಮಲನ್ನು ಎಲ್ಲಿ ನಿಯೋಜಿಸಿದೆ? ಸೊ ಇದು ಸರಿಯಾದ ಉತ್ತರ ರಷ್ಯಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಆರು, ಎರಡು ಸಾವಿರದ ಇಪ್ಪತ್ತೈದರ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಸೂಚ್ಯಂಕದಲ್ಲಿ ಭಾರತದ ಎಷ್ಟನೇ ಸ್ಥಾನದಲ್ಲಿದೆ? ಇದು ಸರಿಯಾದ ಉತ್ತರ ತೊಂಬತ್ತೊಂಬತ್ತನೇ. ಪ್ರಶ್ನೆ ನೂರ ಏಳು, ಅಂಬುಬಾಚಿ ಹಬ್ಬವನ್ನು ವಾರ್ಷಿಕವಾಗಿ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಇದು ಸರಿಯಾದ ಉತ್ತರ ಅಸ್ಸಾಂ. ಪ್ರಶ್ನೆ ನೂರ ಎಂಟು, ಹದಿಹರೆಯದ ಹುಡುಗಿಯರು ಕೌಶಲ್ಯ ವರ್ಧನೆಗಾಗಿ ಭಾರತ ಸರ್ಕಾರ ಇತ್ತೀಚೆಗೆ ಪ್ರಾರಂಭಿಸಿದ ಉಪಕ್ರಮದ ಹೆಸರೇನು? ನವ್ಯ. ಪ್ರಶ್ನೆ ನೂರ ಒಂಬತ್ತು, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ದ್ರಾವಿಡೋ ಗೆಕೋ ಕೋನೂರು ಯಾವ ಜಾತಿಗೆ ಸೇರಿದೆ? ಸೊ ಇದು ಸರಿಯಾದ ಉತ್ತರ ಗೆಕೋ. ಪ್ರಶ್ನೆ ನೂರ ಹತ್ತು, ಭಾರತದ ಮೊದಲ ಆಫ್ ಗ್ರಿಡ್ ಐದು ಮೆಗಾವ್ಯಾಟ್ ಹಸಿರು ಹೈಡ್ರೋಜನ್ ಪೈಲಟ್ ಸ್ಥಾವರವನ್ನು ಎಲ್ಲಿ ಪ್ರಾರಂಭಿಸಲಾಯಿತು? ಅದಕ್ಕೆ ಸರಿಯಾದ ಉತ್ತರ ಗುಜರಾತ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಹನ್ನೊಂದು, ಡಿಜಿಟಲ್ ಪಾವತಿ ಗುಪ್ತಚರ ವೇದಿಕೆ ಯಾವ ಸಂಸ್ಥೆಯ ಉಪಕ್ರಮವಾಗಿದೆ? ಸರಿಯಾದ ಉತ್ತರ ಭಾರತೀಯ ರಿಸರ್ವ್ ಬ್ಯಾಂಕ್. ಪ್ರಶ್ನೆ ನೂರ ಹನ್ನೆರಡು, ಪಂಚಾಯತ್ ರಾಜ್ ಸಚಿವಾಲಯವು ಯಾವ ರಾಷ್ಟ್ರೀಯ ಉಪಕ್ರಮದ ಅಡಿಯಲ್ಲಿ ತರಬೇತುದಾರರ ತರಬೇತಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿತು? ಇದು ಸರಿಯಾದ ಉತ್ತರ ಆಜಾದಿ ಕಾ ಅಮೃತ್ ಮಹೋತ್ಸವ. ಪ್ರಶ್ನೆ ನೂರ ಹದಿಮೂರು, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬಂದ ಕ್ಯಾಂಡಿಡಾ ಟ್ರಾಪಿಕಾಲಿಸ್ ಎಂದರೇನು? ಅದಕ್ಕೆ ಸರಿಯಾದ ಉತ್ತರ ಶಿಲೀಂಧ್ರ. ಪ್ರಶ್ನೆ ನೂರ ಹದಿನಾಲ್ಕು, ಸಬ್ಕಾ ವಿಶ್ವಾಸ್ ಅಂದರೆ ಪರಂಪರೆ ವಿವಾದ ಪರಿಹಾರ ಯೋಜನೆಯನ್ನು ಯಾವ ಕೇಂದ್ರ ಬಜೆಟ್ನಲ್ಲಿ ಪರಿಚಯಿಸಲಾಯಿತು? ಸೊ ಇದು ಸರಿಯಾದ ಉತ್ತರ ಕೇಂದ್ರ ಬಜೆಟ್ ಎರಡು ಸಾವಿರದ ಹತ್ತೊಂಬತ್ತು. ಪ್ರಶ್ನೆ ನೂರ ಹದಿನೈದು, ಬೆಲೆ ಬೆಂಬಲ ಯೋಜನೆ ಯಾವ ಛತ್ರಿ ಯೋಜನೆಯ ಭಾಗವಾಗಿದೆ? ಸೊ ಇದು ಸರಿಯಾದ ಉತ್ತರ ಪ್ರಧಾನಮಂತ್ರಿ ಅನ್ನದಾತ ಆಯ್ ಸಂರಕ್ಷಣಾ ಅಭಿಯಾನ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನೂರ ಹದಿನಾರು, ಪಾಸ್ಪೋರ್ಟ್ ಸೇವಾ ಪೋರ್ಟಲನ್ನು ಯಾವ ಸಚಿವಾಲಯ ಸ್ಥಾಪಿಸಿದೆ? ಇದು ಸರಿಯಾದ ಉತ್ತರ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ. ಪ್ರಶ್ನೆ ನೂರ ಹದಿನೇಳು, ಕಪ್ಪತ ಗುಡ್ಡ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಸೊ ಇದು ಸರಿಯಾದ ಉತ್ತರ ಕರ್ನಾಟಕ. ಪ್ರಶ್ನೆ ನೂರ ಹದಿನೆಂಟು, ಭಾರತದಲ್ಲಿ ಯಾವ ಎಕ್ಸ್ಪ್ರೆಸ್ ಎ ಐ ಚಾಲಿತ ಅಡ್ವಾನ್ಸ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನು ಹೊಂದಿದ ಮೊದಲನೆಯದು? ಸೊ ಇದು ಸರಿಯಾದ ಉತ್ತರ ದ್ವಾರಕಾ ಎಕ್ಸ್ಪ್ರೆಸ್. ಇದೇ ಸುದ್ದಿಯಲ್ಲಿ ಕಾಣಿಸಿಕೊಂಡ ತಾವಿ ನದಿ ಯಾವ ನದಿಯ ಪ್ರಮುಖ ಉಪನದಿಯಾಗಿದೆ? ಸೊ ಇದು ಸರಿಯಾದ ಉತ್ತರ ಚೇನಾಬ್ ನದಿ. ಪ್ರಶ್ನೆ ನೂರ ಇಪ್ಪತ್ತು, ಬನ್ಕರ್ಚೆಲಾ ಜಲಾಶಯ ಯೋಜನೆ ಅಂತಾರಾಜ್ಯ ನೀರಿನ ವಿವಾದದಲ್ಲಿ ಯಾವ ಎರಡು ರಾಜ್ಯಗಳು ಭಾಗಿಯಾಗಿವೆ? ಸೊ ಇದು ಸರಿಯಾದ ಉತ್ತರ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ. ಸ್ನೇಹಿತರೆ, ಇವತ್ತಿಗೆ ಒನ್ ಟ್ವೆಂಟಿ ಪ್ರಶ್ನೆಗಳು ಡಿಸ್ಕಸ್ ಮಾಡಿದ್ದೀವಿ. ಸೊ ನಾಳೆಯಿಂದ ಡೈಲಿ ಕರೆಂಟ್ ಅಫೇರ್ಸ್ ಕ್ಲಾಸ್ ತಗೊಳ್ಳೋಣ, ಆವತ್ತಿಂದ ಆವತ್ತೇ. ಸೊ ಹೆಚ್ಚಿನ ಮಾಹಿತಿಯೊಂದಿಗೆ ಕ್ಲಾಸ್ ಇರುತ್ತೆ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇದರಿಂದ ನಮಗೂ ಕೂಡ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.